ವಿಶ್ ಮಾಡ್ಬಿಡಿ ಗುರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮದೇವಾಯ ನಮಃ. ಸರ್ವರಿಗೂ ಯುಗಾದಿ ಹಬ್ಬದ ವಿಶ್ವಾವಸುನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಸರ್ವರಿಗೂ ಈ ವರ್ಷದ ಶುಭ ಫಲ ಎಲ್ಲರಿಗೂ ಸರಿಸಮನಾಗಿ ದೊರಕಲಿ. ಹಸಿವು, ಬಾಯಾರಿಕೆ, ಕ್ಷಾಮಗಳು ದೂರವಾಗಲಿ. ಎಲ್ಲರೂ ಈ ವರ್ಷದ ಯುಗಾದಿ ಫಲವನ್ನ ವರ್ಷಪೂರ್ತಿ ಅನುಭವಿಸುವಂತಹ ಒಳ್ಳೆಯ ಫಲಗಳನ್ನು ಗ್ರಹಗಳು ತಂದುಕೊಡಲಿ. ಯುಗಾದಿ ಹಬ್ಬವೇ ಬ್ರಹ್ಮನ ದಿವಸ. ಬ್ರಹ್ಮನು ಸೃಷ್ಟಿಯ ಕ್ರಿಯೆಯನ್ನು ಪ್ರಾರಂಭ ಮಾಡಿದ ದಿನವನ್ನು ಯುಗಾದಿ ಅಂತ ಹೇಳಿ ಕರಿತೀವಿ. ಆದ್ದರಿಂದ ಎಲ್ಲರಿಗೂ ಸೃಷ್ಟಿಕರ್ತನ ಅನುಗ್ರಹ ಪ್ರಾಪ್ತವಾಗಿ ಅವರ ಮಾನಸ ಪುತ್ರರಾದಂತಹ ನವಗ್ರಹಗಳು, ಅವರೆಲ್ಲರಿಂದ ಆಶೀರ್ವಾದಗಳು, ಅನೇಕ ಕೋಟಿ ಗ್ರಹಗಳಿವೆ. ಆದರೆ ನಮ್ಮ ಋಷಿಮುನಿಗಳು ಕೇವಲ ಅವರ ನಿಯಂತ್ರಣದಲ್ಲಿದ್ದಂತಹ ಅನೇಕ ಗ್ರಹಗಳ ದರ್ಶನವನ್ನು ಮಾಡಿ ಆ ಗ್ರಹಗಳ ವಿಚಾರವನ್ನು ನಮಗೆ ಕೊಟ್ಟಿದ್ದಾರೆ. ಆಗಾಗ ಅನೇಕ ದುಷ್ಟ ಗ್ರಹಗಳ, ಶುಭ ಗ್ರಹಗಳ ಸ್ಪರ್ಶ ನಮಗೆ ಆಗ್ತಿರುತ್ತೆ ಸರ್ವ ಭೂಮಿಯಲ್ಲಿರುವಂತಹ ಜನರಿಗೆ. ಅದರಲ್ಲಿ ಒಂಬತ್ತು ಗ್ರಹಗಳು ಮಾತ್ರ ಕಣ್ಣಿಗೆ ಕಾಣ್ತವೆ. ಕೋಟಿ ಸೂರ್ಯ ಸಮಪ್ರಭಾ ಅಂತ ಕರಿತೀವಿ. ಕೋಟಿ ಸೂರ್ಯರಿದ್ದಾರೆ, ಆದರೆ ನಮ್ಮ ಕಣ್ಣಿಗೆ ಕಾಣೋ ಒಬ್ಬನೇ ಸೂರ್ಯ. ಅಂತ ಸೂರ್ಯನ ವಾರನೇ ಈ ವರ್ಷ ಯುಗಾದಿ ಹಬ್ಬ ಬಂದಿದೆ. ಆದ್ರಿಂದ ಎಲ್ಲರಿಗೂ ನಾಯಕನಾದಂತಹ ಸೂರ್ಯನು ಎಲ್ಲರಿಗೂ ಸರಿಸಮನಾಗಿ ಅನುದಾನಗಳನ್ನು ಕೊಡಲಿ.
ಗುರುಗಳ, ಯುಗಾದಿ ಹಬ್ಬ ಅಂದ ತಕ್ಷಣ ನಮ್ಗೆ ಆಚರಣೆಗಳಲ್ಲಿ ಒಬ್ಬೊಬ್ರಿಗೆ ಒಂದೊಂದ್ ತರ ಆಚರಣೆ ಇರುತ್ತೆ. ಯೂನಿವರ್ಸಲ್ ಆಗಿ ಎಲ್ಲರೂ ಯಾವ ರೀತಿ ಹಬ್ಬನ ಆಚರಿಸ್ತೀವಿ?
ಯುಗಾದಿ ಹಬ್ಬವನ್ನ ಆಗ ತಾನೇ ಅರಳಿರುವಂತಹ, ಚಿಗುರಿರುವಂತಹ, ಪ್ರಥಮವಾಗಿ ಮನೆಯಲ್ಲಿ ಮಾವಿನ ತೋರಣ ಮನೆಯ ಮುಂಭಾಗಿಲಿನಲ್ಲಿ ಇರಲೇಬೇಕು. ಅವತ್ತು ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮನೆಯನ್ನ ಮನೆಯ ಮುಂಭಾಗವನ್ನ ಸ್ವಲ್ಪ ನೀರಿಗೆ ಅರಶಿನವನ್ನು ಹಾಕೊಂಡು ಮನೆ ಮುಂಭಾಗವನ್ನು ಸ್ವಚ್ಛಗೊಳಿಸಬೇಕು. ಆ ನಂತರವಾಗಿ ಮನೆಯ ಮುಂಭಾಗದಲ್ಲಿ ರಂಗವಲ್ಯಾದಿಗಳಿಂದ, ರಂಗೋಲಿಯಿಂದ ಅಲಂಕರಿಸಲ್ಪಟ್ಟು ಯಾವ ಜೀವರಾಶಿಗಳಿಗೂ ಕೂಡ ಹಾನಿಯಾಗದಂತೆ ಗೋಪೂಜೆಯನ್ನು ಮಾಡಬೇಕು. ಮನೆ ಮುಂದೆ ಹಸು ಬಂದರೆ ಅಥವಾ ಹಸುವೇ ಇರೋ ಜಾಗಕ್ಕೆ ನಾವು ಹೋಗಿ ಅದಕ್ಕೆ ಕನಿಷ್ಠ ಅಕ್ಕಿ ಬೆಲ್ಲವನ್ನಾದರೂ ತಿನ್ನೋದಕ್ಕೆ ಕೊಟ್ಟು ಅದು ತಿಂದು ಉಳಿಸಿದ ಎಂಜಲಕ್ಕಿಯನ್ನ ನಾಲ್ಕು ಕಾಳಾದರೂ ತಂದು ಮನೆಗೆಲ್ಲ ಹಾಕಬೇಕು. ಮನೆಗೆಲ್ಲ ಗೋಮೂತ್ರದಿಂದ ಶುದ್ಧಿಗೊಳಿಸಿ ದೇವರ ಪೂಜೆಯಲ್ಲಿ ಅರಳಿರುವಂತಹ ಒಳ್ಳೆಯ ಹೂವುಗಳಿಂದ ಪೂಜಿಸಿ ತುಪ್ಪದ ದೀಪಗಳನ್ನು ಬೆಳಗಿ ದೇವರಿಗೆ ಯಥಾಶಕ್ತಿ ನೈವೇದ್ಯವನ್ನ, ಫಲ ಇವೆಲ್ಲವನ್ನು ದೇವರಲ್ಲಿಟ್ಟು ಬೆಳಗ್ಗೆ ಮಂಗಳ ಸ್ನಾನವನ್ನು ಮಾಡಿರಬೇಕು. ಎಲ್ಲದಕ್ಕೂ ಮುಂಚೆ ತಲೆಗೆ ಎಣ್ಣೆ ಹಚ್ಕೊಂಡು ಹಿರಿಯರಿಂದ ತಲೆಗೆ ಎಣ್ಣೆ ಹಚ್ಚಿಸ್ಕೋಬೇಕು, ತಾಯಿಯಿಂದನೋ ಅಥವಾ ಮನೆಯಲ್ಲಿ ಯಾರು ಹಿರಿಯರಿದ್ದಾರೋ ಅವರಿಂದ. ಆನಂತರ ಮಂಗಳ ಸ್ನಾನವನ್ನು ಮಾಡಿ ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ ಅವತ್ತಿನ ಕಾರ್ಯ ಫಲವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಮನೆಯಲ್ಲಿ ಸಿಹಿಯ ಅಡಿಗೆಯನ್ನು ಮಾಡಿ ಎಲ್ಲರೂ ಕೂಡ ಸಹ ಭೋಜನವನ್ನ ಯುಗಾದಿ ದಿನ ಮಾಡಿದ್ದೆ ಆದರೆ ಅವರು ವರ್ಷ ಪೂರ್ತಿ ತನ್ನ ಕುಟುಂಬದ ಜೊತೆ ಯಾವಾಗಲೂ ಸೌಖ್ಯವಾಗಿರ್ತಾರೆ. ಹಾಗಾಗಿ ಯುಗಾದಿ ಹಬ್ಬದ ದಿನನಾದರೂ ಕುಟುಂಬದ ಜೊತೆ ಸಹಭೋಜನವನ್ನು ಮಾಡಬೇಕು. ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಬೇಕು. ಅದರಲ್ಲೂ ನೆಲದ ಮೇಲೆ ಕೂತು ಊಟ ಮಾಡಬೇಕು. ನೆಲದ ಮೇಲೆ ಬಾಳೆ ಎಲೆಯಲ್ಲಿ ಊಟವನ್ನು ಮಾಡಬೇಕು. ಇವು ನಮ್ಮ ಭಾರತೀಯ ಸಂಪ್ರದಾಯ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಅದೇ ರೀತಿ ಅದನ್ನು ಆಚರಣೆ ಮಾಡಲಿ. ಗೋಪೂಜೆಯನ್ನ ಆಚರಣೆ ಮಾಡಬೇಕು. ಬೇವು ಬೆಲ್ಲವನ್ನು ದೇವರ ಮುಂದಿಟ್ಟು ಅವನು ನಿರೀಕ್ಷಣೆ ಮಾಡಬೇಕು ಅಂತ. ದೇವರು ನೋಡಿದಾನೆ ಅಂದ್ರೆ ನಾನು ತಗೋಬೋದು, ನಿರೀಕ್ಷಣೆ ಅಂದ್ರೆ ನೋಡೋದು ಅಂತ. ಬೇವು ಬೆಲ್ಲವನ್ನ ಬೆರೆಸಿ, ಯಾಕಂದ್ರೆ ಬೇವು ಕಹಿಯನ್ನು ಸೂಚಿಸಿದ್ರೆ ಬೆಲ್ಲ ಸಿಹಿಯನ್ನು ಸೂಚಿಸುತ್ತೆ. ಇವೆರಡೂ ಕೂಡ ಭಗವಂತನ ಮುಂದಿಟ್ಟು ಇವೆರಡೂ ನಿನ್ನ ನಿಯಂತ್ರಣದಲ್ಲಿದೆ, ನೀನು ಇದಕ್ಕೆ ನಿಯಂತ್ರಕ, ಸಿಹಿ ಆದರೂ ಕಹಿ ಆದರೂ. ಆದ್ದರಿಂದ ಭಗವಂತ ನೋಡಿದ ನಂತರ ನಾವದನ್ನ ಹಿರಿಯರಿಂದ ಇಸ್ಕೊಂಡು ಅದನ್ನ ಸೇವನೆ ಮಾಡಬೇಕು. ಎಲ್ಲರೂ ಇದನ್ನ ಆಚರಣೆ ಮಾಡಬೇಕು. ಯುಗಾದಿ ಹಬ್ಬ ಅಂದರೆ ಸಾಮಾನ್ಯ ಯಾವುದೋ ಒಂದು ಹಬ್ಬ ಅಲ್ಲ, ಇದು ನಮಗೆ ಮೊದಲನೇ ಹಬ್ಬ, ಪ್ರಥಮ ಯುಗಾದಿ. ಇನ್ನೊಂದು ಹೇಳಬೇಕು ಅಂದ್ರೆ ವರ್ಷದಲ್ಲಿ ಮೂರುವರೆ ವಜ್ರಗಳು ಅಂತಿದೆ. ಹೇಗೆ ಮಹಾಭಾರತದಲ್ಲಿ ಮೂರುವರೆ ವಜ್ರಗಳಿದ್ರು ಕೃಷ್ಣ, ಭೀಮ ಈ ಥರ ವರ್ಷದ ಮೂರುವರೆ ವಜ್ರದ ದಿನಗಳು ಯಾವುದು ಅಂತ ಕೇಳಿದ್ರೆ, ಮೊದಲನೇದು ಯುಗಾದಿ ಹಬ್ಬ, ಮೊದಲನೇ ವಜ್ರ ಇದು. ಎರಡನೆಯದು ವಿಜಯದಶಮಿ ಹಬ್ಬ, ಮೂರನೇದು ರಥಸಪ್ತಮಿ ಹಬ್ಬ, ಇನ್ನು ವರೆ ಉಳಿತಲ್ಲ ಅರ್ಧ, ಅದು ಸಂಕ್ರಾಂತಿ ಹಬ್ಬ. ಈ ಮೂರುವರೆ ವಜ್ರದ ದಿನದಲ್ಲಿ ಹುಟ್ಟಿದವರು ನೂರು ವರ್ಷಕ್ಕೂ ಮೇಲ್ಪಟ್ಟು ಬದುಕ್ತಾರೆ. ಯಾಕಂದ್ರೆ ಆ ದಿನ ಅಂತ ಮಹತ್ವವುಳ್ಳದ್ದು. ಹಾಗಾಗಿ ಎಲ್ಲ ದಿನಗಳಿಗೂ ಹಿರಿಯದಾದ ದಿನವೇ ಯುಗಾದಿ ಹಬ್ಬ, ಮುತ್ತಾತ ಇದು. ಇನ್ನೆಲ್ಲ ಹಬ್ಬಗಳು ಮಕ್ಕಳು ಮರಿಗಳು ಪುತ್ರ ಪೌತ್ರಗಳು, ಯುಗಾದಿ ಹಬ್ಬ ಹಿರಿಯ, ಹಿರಿಯನಿಂದ ಪ್ರಾರಂಭವಾಗಿದೆ. ಹಿರಿಯ ಅಂದರೆ ಪಿತಾಮಹ ಬ್ರಹ್ಮ ಅಂತ. ಹಾಗಾಗಿ ಯುಗಾದಿ ಹಬ್ಬ ಪ್ರಥಮ ಹಬ್ಬ. ಜನವರಿ ಫೆಬ್ರವರಿ ಬರೋದು ಮೊದಲನೇ ಹಬ್ಬ ಅಲ್ಲ, ಅದು ವರ್ಷದ ಕೊನೆಯ ಹಬ್ಬಗಳು. ಶಿವರಾತ್ರಿ ಮತ್ತು ಈ ಫಾಲ್ಗುಣ ಮಾಸದ ಹೋಳಿ ಹಬ್ಬ ಏನು ಅಲ್ಲಿಗೆ ವರ್ಷ ಮುಗೀತು ಅಂತ. ಯುಗಾದಿ ಹಬ್ಬ ಮೊದಲನೇ ಹಬ್ಬ. ಹೇಗೆ ನಮಗೆ ವರ್ಷದ ಆದಿ ಇದೋ ಯುಗಾದಿ, ವರ್ಷದ ಅಂತ್ಯ ನಮಗೆ ಹೋಳಿ ಹಬ್ಬ. ಹಾಗಾಗಿ ಮೊದಲನೇ ಹಬ್ಬ ಹಿರಿಯ ಹಬ್ಬ, ಮನೆಯಲ್ಲಿ ಎಲ್ಲರನ್ನೂ ಒಂದುಗೂಡಿಸುವ ಹಬ್ಬ. ಹಾಗೂ ಸಿಹಿ ಮತ್ತು ಕಹಿ ಒಟ್ಟಿಗೆ ತಗೊಳ್ಳೋ ಹಬ್ಬ ಇದೊಂದೇ. ಇನ್ನು ಯಾವ ಹಬ್ಬದಲ್ಲೂ ಕಹಿ ಬಂದರೆ ಬಾಯಿಂದ ತೆಗೆದುಕೊಳ್ತೀವಿ, ಅಥವಾ ಕಹಿ ಕಾಣ್ತು ಅಂದರೆ ದೂರ ಇರ್ತೀವಿ. ಯುಗಾದಿ ಹಬ್ಬದ ದಿನ ಕಂಪಲ್ಸರಿ ತಿನ್ನಲೇಬೇಕು. ಅದರಲ್ಲಿ ಅದು ನಮಗೆ ಸೂಚಿಸುತ್ತೆ. ಯಾಕಪ್ಪ ಅಂದರೆ ಒಂದೇ ಸರ್ತಿ ಸೈಂಟಿಫಿಕ್ ಆಗಿ ಏನಿರುತ್ತೆ, ಮನುಷ್ಯ ಚಳಿಗಾಲದಿಂದ ಬೇಸಿಗೆಯ ಎಡೆಗೆ ಬರುವಾಗ ನಂಜುಗಳು ದೇಹದಲ್ಲಿ ಬರುತ್ತೆ. ಅದರಿಂದಲೇ ನೋಡಿ, ಬೇಸಿಗೆ ಬಂದಾಗ ಹುಷಾರಿಲ್ಲ, ಕಾಯಿಲೆ, ಜ್ವರ, ಶೀತ, ಕಫ ಎಲ್ಲ ಬರೋದು. ಆ ಸಂದರ್ಭದಲ್ಲಿ ಕಹಿ ತಿನ್ನಬೇಕು, ಬೆಲ್ಲ ತಿನ್ನಬೇಕು. ಬೆಲ್ಲ ಯಾಕೆಂದ್ರೆ ಈ ಮುಂದೆ ತಾಪಮಾನಗಳು ಜಾಸ್ತಿ ಆಗುತ್ತವೆ, ದೇಹ ತಂಪಾಗಿರಲಿ ಅಂತ ಹೇಳಿ ಬೆಲ್ಲವನ್ನ, ದೇಹದಲ್ಲಿ ನಂಜು ಹೋಗಲಿ ಅಂತ ಕಹಿಯನ್ನ, ಅಂದ್ರೆ ಬೇವನ್ನ. ಬೇವು ಮನುಷ್ಯನ ಆ, ಪಿತ್ತಕ್ಕೆ ಸಂಬಂಧಪಟ್ಟಂತು. ಹಾಗಾಗಿ ಪಿತ್ತದಲ್ಲಿ ಬರುವ ಕಾಯಿಲೆಗಳು ಬರದೇ ಇರಲಿ ಅಂತೇಳಿ ಪಿತ್ತಕ್ಕೆ ಆ ವರ್ಷ ಪೂರ್ತಿ ನಾವು ಭರ್ಜರಿಯಾಗಿ ಊಟಗಳನ್ನ ಮಾಡಿದ್ರೂ ಪಿತ್ತಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಫಸ್ಟಿಗೆ ನಾವು ಕಹಿಯನ್ನು ತೋರಿಸ್ಬಿಡಬೇಕು ಪಿತ್ತಕ್ಕೆ. ಆದ ಕಾರಣ ಯುಗಾದಿ ಅನ್ನೋದು ಮಹತ್ವಪೂರ್ಣವಾದಂಥದ್ದು. ಇದನ್ನ ಇಡೀ ವಿಶ್ವವೇ ಒಪ್ಕೊಂಡು ಆಚರಣೆ ಮಾಡುತ್ತೆ. ಯಾಕಂದ್ರೆ ಎಲ್ಲ ಚೇಂಜ್, ಎಲ್ಲ ಬದಲಾವಣೆ ಆಗೋಯ್ತು. ಎಲ್ಲ ಬದಲಾವಣೆ ಆಗೋ ದಿನವನ್ನೇ ಯುಗಾದಿ ಅಂತ. ದಿನ ಬೆಳಗಾದ ಒಂದೇ ಥರ ಇರುತ್ತಲ್ಲ. ಈಗ ಚಳಿ ಅಂದ್ರೆ ಮೂರು ತಿಂಗಳು ಚಳಿ ಇರುತ್ತೆ. ಆ ಚಳಿಗಾಲದಲ್ಲಿ ನೀವು ಹೊಸ ವರ್ಷ ಅಂತ ತಗೊಳಕ್ಕಾಗಲ್ಲ. ಯಾವುದು ಪ್ರಕೃತಿಯೇ ಒಂದು ಸರ್ತಿ ಎಲ್ಲವನ್ನು ಹಳೆದನ್ನು ಉದುರಿಸಿ ಹೊಸದನ್ನು ಚಿಗುರಿಸ್ಕೊಳ್ಳೋ ಆ ಸೂರ್ಯನ ಬೆಳಕಿದೆಯಲ್ಲ ವಸಂತ. ಅದಕ್ಕೆ ಭಗವಂತ ಏನು ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಬೃಹತ್ ಸಾಮ ತಥಾ ಸಾಮ್ನಾಂ ಗಾಯತ್ರೀಂ ಛಂದಸಾಮ್ಯಹಂ ಮಾಸಾನಾಂ ಮಾರ್ಗಶೀರ್ಷಾಣಾಂ ಋತೂನಾಂ ಕುಸುಮಾಕರಃ ಅಂತ.
ಭಗವಂತ ಬೃಹತ್ ಸಾಮ, ವೇದಗಳಲ್ಲೇ ಅತಿ ದೊಡ್ಡ ವೇದ ಸಾಮವೇದ ನಾನು. ತಥಾ ಸಾಮ್ನಾಂ, ಎಲ್ಲ ಛಂದಸ್ಸುಗಳಲ್ಲಿ ಗಾಯತ್ರಿ ಛಂದಸ್ಸು ನಾನು. ಅಂದರೆ ಎಲ್ಲ ಮಂತ್ರಗಳಲ್ಲಿಯೂ ಗಾಯತ್ರಿ ಮಂತ್ರ ನಾನು. ಮಾಸಾನಾಂ ಮಾರ್ಗಶೀರ್ಷಾಣಾಂ, ಮಾಸಗಳಲ್ಲೇ ಶ್ರೇಷ್ಠವಾದದ್ದು ಯಾವುದು? ಮಾರ್ಗಶಿರ ಮಾಸ. ಅದನ್ನ ಧನುರ್ಮಾಸ ಅಂತ ಕರೀತೀವಿ. ಮಾಸಗಳಲ್ಲೇ ಮಾರ್ಗಶೀರ್ಷಾಣಾಂ ಮಾರ್ಗಶಿರ ಮಾಸ ನಾನು. ಋತುಗಳಲ್ಲಿ ಕುಸುಮಾಕರ ನಾನು ಅಂತ. ಕುಸುಮಾಕರ ಅಂದ್ರೆ ಯಾವುದು? ಯಾವಾಗ ಹೊಸ ಹೂವುಗಳು ಚಿಗುರು ಬರುತ್ತೋ ಅದನ್ನು ವಸಂತ ಋತು ಅಂತೀವಿ. ಇದೇ ಯುಗಾದಿ ಹಬ್ಬದ ದಿನನೇ ವಸಂತ ಚೈತ್ರ ಮಾಸೆ ವಸಂತ ಋತು ಅಂತೀವಿ ನಾವು. ಇವತ್ತಿನಿಂದ ಎಲ್ಲ ಅರಳಕ್ಕೆ ಶುರು ಮಾಡುತ್ತೆ. ಆದ್ರಿಂದ ಇದು ದೇವರ ಋತು. ಆದ್ರಿಂದ ವಸಂತ ಋತು ಅಂದ್ರೆ ಭಗವಂತನ ರೂಪದಲ್ಲಿರುವ ಋತು. ಆ ಋತುವಿನಲ್ಲಿ ನೀವು ಮಾಡುವ ಕೆಲಸ ಕಾರ್ಯ ದೇಹ ಅದಕ್ಕೆ ಬಹಳ ಸಹಾಯಕ. ದೇಹ ಗಟ್ಟಿ ಇಟ್ಕೋಬೇಕಲ್ಲ, ಆ ದೇಹ ಗಟ್ಟಿ ಇಟ್ಕೋಬೇಕು ಅಂದ್ರೆ ವಸಂತ ಋತುವನ್ನು ನಾವು ಅನುಸರಣೆ ಮಾಡಬೇಕು. ವರ್ಷ ಪೂರ್ತಿ ಏನೇ ತಿಂತಿದ್ದು ಈಗ ಬೇವು ತಿಂದ್ಬಿಟ್ನಲ್ಲ, ಅವೆಲ್ಲ ಹೋಯ್ತು ಕರಗಿ. ವಿಷನೋ ನಂಜೋ ಆ ಮದ್ದೋ ಪ್ರಾಣಿದೋ ಪಕ್ಷಿದೋ ಯಾವುದೋ ಒಂದು ಪ್ರಕೃತಿ ಮೂಲಕ ಬಂದು ಸೇರ್ಕೊಂಡಿದ್ರೆ ಬೇವು ತಿಂದು ಅದಕ್ಕೆ ಎಕ್ಸಿಟ್ ಕೊಡಬೇಕು. ಬೆಲ್ಲ ತಿಂದು ಮುಂದಕ್ಕೆ ಎಂಟ್ರಿ ಕೊಡ್ಬೇಕು ನಾವು.
ಹೌದು.
ಈಗ ಚೈತ್ರ ಮಾಸ, ವೈಶಾಖ ಮಾಸ, ಏಪ್ರಿಲ್ ಮೇಲೆಲ್ಲ ನಿಮಗೆ ಫ್ಯಾನ್ ಎ ಸಿನೂ ಸಾಕಾಗಲ್ಲ. ಆಗ ಬೆಲ್ಲದ ನೀರು ಕುಡಿತೀವಿ, ಬೆಲ್ಲ ತಿಂತೀವಿ. ಯಾಕಂದ್ರೆ ದೇಹ ತಂಪಾದ್ರೆ ಬೆವರು ಜಾಸ್ತಿ ಬರೋದಿಲ್ಲ.
ಓಕೆ.
ಹಾಗಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ನೀವು ಕಟ್ಟಿರೋದೇನೋ ಆ ವರ್ಷ ಪೂರ್ತಿ ನಾ ತಿನ್ನಲ್ಲ, ಏನೇನೋ ತಿಂದ್ಬಿಟ್ಟಪ್ಪ ಬಾಯಿ ರುಚಿ ಆಯ್ತು ಅಂತ, ಅದೆಲ್ಲ ಕರಗಿಸ್ಬೇಕಲ್ಲ ಏನಾರು ಮಾಡಿ, ಅದಕ್ಕೆ ಬೇವು ತಿನ್ಬೇಕು. ಇನ್ನು ಮುಂದೆ ತಡ್ಕೊಳ್ಳೋ ಶಕ್ತಿ ಬೇಕಲ್ಲ, ಅದಕ್ಕೆ ಬೆಲ್ಲ ತಿನ್ಬೇಕು.
ಓಕೆ ಗುರುಗಳೇ,
ಇದು ತಮಾಷೆಯಾಗಿದ್ರು ಸತ್ಯ. ಹಾಗಾಗಿ ಎಲ್ಲರೂ ಯುಗಾದಿಯಿಂದ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಧನ್ಯವಾದಗಳು ಗುರುಗಳೇ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ.